ಹಿರಿಯೂರು ತಾಲೂಕಿನ ಹುಚ್ಚವ್ವನಹಳ್ಳಿ ಗ್ರಾಮದಲ್ಲಿ ಸ್ಮಶಾನಕ್ಕೆ ಹೋಗಲು ಸರಿಯಾದ ದಾರಿ ಇಲ್ಲದ ಕಾರಣ ಆ ಊರಲ್ಲಿ ಯಾವುದೇ ವ್ಯಕ್ತಿ ಸತ್ತರೆ ಆ ವ್ಯಕ್ತಿಯ ಶವವನ್ನು ಅಂತ್ಯ ಸಂಸ್ಕಾರ ಮಾಡುವ ಜಾಗಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಕೆನಲ್ ಒಳಗಡೆ ನೀರಿನಲ್ಲಿ ಇಳಿದು ಹೋಗಬೇಕಾದ ಪರಿಸ್ಥಿತಿ ಬಂದಿದೆ. ಈ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ 3 ವರ್ಷಗಳಿಂದ ಯಾವುದೇ ಪ್ರಯೋಜನವಾಗಿಲ್ಲ ಎನ್ನುವಂಥ ಆರೋಪವನ್ನು ಅಲ್ಲಿನ ಗ್ರಾಮಸ್ಥರು ಮಾಡಿದ್ದಾರೆ. ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಸ್ಮಶಾನಕ್ಕೆ ಹೋಗುವ ದಾರಿಗೆ ರಸ್ತೆ ಅಥವಾ ಸೇತುವೆ ಮಾಡಿಸಿಕೊಡಬೇಕು ಅಂತ ಗ್ರಾಮಸ್ಥರು ಮನವಿಯನ್ನು ಮಾಡಿದ್ದಾರೆ. ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಎಚ್ ಎ ರಾಘವೇಂದ್ರ ಮತ್ತು ಹಿರಿಯೂರು ತಾಲೂಕು ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷ ಹುಚ್ಚವ್ವನಹಳ್ಳಿ ಪಾಪಣ್ಣ ಮತ್ತು ಗ್ರಾಮಸ್ಥರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಇರ್ಫಾನ್, MAHAYUDDHA NEWS, Hiriyur.
ನಮಸ್ಕಾರ, ನಾವು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಹುಚ್ಚವ್ವನಹಳ್ಳಿ ಗ್ರಾಮಸ್ಥರು ಮಾತಾಡ್ತಿರೋದು. ಇಲ್ಲಿ ಹುಚ್ಚವ್ವನಹಳ್ಳಿ ಗ್ರಾಮದಲ್ಲಿ ಸ್ಮಶಾನಕ್ಕೋಸ್ಕರ 1.5 ಎಕರೆ ಜಮೀನಿನಲ್ಲಿ ಪಾಣಿ ಇದೆ. ಆದರೆ ಯಾವುದೇ ಒಂದು ಮನುಷ್ಯ ತೀರು ಹೋದಾಗ ಶವ ಸಂಸ್ಕಾರ ಮಾಡೋದಕ್ಕೆ ಅಲ್ಲಿ ಹೋಗೋದಕ್ಕೆ ದಾರಿ ಆಗಲಿ ಒಂದು ಸೇತುವೆ ಆಗಲಿ ಯಾವುದೂ ಇರೋದಿಲ್ಲ. ಚಾನಲ್ನ ಇಳಿದು ಶವನ ಚಾನಲ್ ಒಳಗಾಸಿ ಮತ್ತೆ ಮೇಲುಗಡೆ ಎತ್ಕೊಂಡು ಹೋಗಿ ಇದನ್ನು ಮಾಡ್ಕೊಂಡು ನಾವು ಅಲ್ಲಿ ಅಂತ್ಯ ಸಂಸ್ಕಾರ ಮಾಡ್ಕೊಂಡ್ಬರುತ್ತೆ. ಕಳೆದ 3 ವರ್ಷದಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಗಮನಕ್ಕೆ ತಂದ್ರೂ ಯಾವುದೇ ಒಂದು ಸೇತುವೆ ಆಗಲಿ ಒಂದು ರಸ್ತೆ ಆಗಲಿ ಯಾವುದು ಮಾಡಿಕೊಟ್ಟಿರುವುದಿಲ್ಲ. ಅದೇ ರೀತಿ 8-10 ತಿಂಗಳ ಕೆಳಗಡೆ ಆ ಜಾಗವನ್ನು ಹದ್ಬಸ್ತು ಮಾಡಿಕೊಡೋದಕ್ಕೆ ಸ್ಥಳೀಯ ತಹಶೀಲ್ದಾರ್ ಅವರಿಗೆ ನಾವು ಗ್ರಾಮಸ್ಥರೆಲ್ಲ ಸೇರಿ ಮನವಿ ಕೊಟ್ಟರು ಯಾವುದೇ ಹದ್ಬಸ್ತು ಕ್ರಮ ತಗೊಳ್ದಲೆ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಇಲ್ಲಿ ತೀರಾ ನಿರ್ಗತಿಕರು ಆ ಜಾಗಗಳಲ್ಲಿ ಶವ ಸಂಸ್ಕಾರ ಮಾಡೋದ್ರಿಂದ ಈ ರೀತಿಯಾಗಿದೆ. ನಿನ್ನೆ ನಮ್ಮ ಗ್ರಾಮದಲ್ಲಿ ದಲಿತ ಒಬ್ಬ ತೀರಿ ಹೋದಾಗ ಆತನ ಶವವನ್ನು ಎತ್ತುಕೊಂಡು ಹೋಗ್ಬೇಕಾದ್ರೆ ಚಾನಲ್ ಒಳಗಿಂದ ಹೋಗುವ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ಇದು ಮಾಡೋಕ್ಕೋಸ್ಕರ ಒಬ್ಬ ಹುಡುಗ ಅಲ್ಲಿ ಬಿದ್ದು ಕೈ ಮುರ್ಕೊಂಡಿದ್ದಾನೆ. ಕೈ ತೋರಿಸಿ ನೋಡ್ರಿ, ಕೈ ಆತಂದು ಮುರಿದೋಗಿದೆ. ಆದ್ದರಿಂದ ದಯವಿಟ್ಟು ಜಿಲ್ಲಾಧಿಕಾರಿಗಳು, ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಎಂದು ತಿಳಿಪಡಿಸ್ತೇವೆ.
ಶವನ ತಾಲೂಕು ಕಚೇರಿ ಮುಂದೆ
ಇಟ್ಟು ಪ್ರತಿಭಟನೆ ಮಾಡುತ್ತೇವೆ. ಕಟ್ ಮಾಡ್ತೀವಿ.